ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮೊಂದಿಗೆ ಚಂದ್ರೇಶ್ ಅವರಿದ್ದಾರೆ. ಇವರಿಗೆ 56 ವರ್ಷ. ಇವರಿಗೆ 2018ರಲ್ಲಿ PTCA ಮಾಡಿದರು, ಅಂದರೆ ಸ್ಟಂಟ್ ಹಾಕಿದರು. ಅದಾದಮೇಲೆ ಅಷ್ಟು ಇದನ್ನು ಹಾಕ್ಸ್ಕೊಂಡಾಗ, ನೀವು ಸ್ಟಂಟ್ ಹಾಕ್ಸ್ಕೊಂಡಾಗ ಮತ್ತೆ ಎದೆ ನೋವು ಬಂತ 2000.
ಸ್ಟೆಂಟ್ ಹಾಕ್ಸ್ಕೊಂಡ್ಮೇಲೆ ನಡೆಯೋಕ್ಕೆ ಅಷ್ಟು ಈಸಿ ಇರ್ತಾ ಇರಲಿಲ್ಲ, ಸ್ವಲ್ಪ ಸ್ಟ್ರೈನ್ ಆಗ್ತಾಯಿತ್ತು.
ಓಕೆ ಓಕೆ. ಸೊ ಅವ್ರಿಗೆ ಅವಾಗ ಸ್ಟ್ರೈನ್ ಆಗೋದು. 2019ರಲ್ಲಿ ನಾವು ಅವ್ರಿಗೆ ಡಿಟಾಕ್ಸ್ ಮಾಡಿದ್ವಿ. ಡಿಟಾಕ್ಸ್ ಮಾಡಿದ ಮೇಲೆ ಸ್ವಲ್ಪ ದಿವಸ ಆ ಒಂದು ಎದೆನೋವು ಏನೂ ಸಹ ಇರಲಿಲ್ಲ. ಈಗಲೂ ಸಹ ಅವ್ರಿಗೆ ಎದೆನೋವು ಇಲ್ಲ. ಆ ಒಂದು ಡಿಟಾಕ್ಸಿಫಿಕೇಷನ್ ಆದಮೇಲೆ 2019ರಲ್ಲಿ ನಾವು ಅವ್ರಿಗೆ ಟ್ರೀಟ್ ಮಾಡಿದ್ವಿ. ಅಲ್ಲಿಂದ ಈ ಒಂದು ವರ್ಷ, ಇನ್ನು ಒಂದು ವರ್ಷದ ಇಂಚೆವರೆಗೂ ಸಹ ಯಾವುದೂ ತೊಂದರೆ ಇರಲಿಲ್ಲ. ಮತ್ತು ನಾವು ಅವ್ರನ್ನ ಬಂದು ನಮ್ಮನ್ನು ತಪಾಸಣೆ ಮಾಡಿಸಿದಾಗ ಅವ್ರಿಗೆ ಅನ್ಕಂಟ್ರೋಲ್ಡ್ ಹೈಪರ್ ಟೆನ್ಷನ್ ಮತ್ತು ಶುಗರ್ ಇತ್ತು. ಸೊ ಅದಾದಮೇಲೆ ನಾವು EECP suggest ಮಾಡಿದ್ವಿ. EECP ಒಂದು ಕೋರ್ಸ್ ಮುಗಿಸಿ ಆದಮೇಲೆ ಅವ್ರಿಗೆ ಆರಾಮಾಗಿದ್ದಾರೆ. ಬನ್ನಿ, ನಮ್ಮ ಟ್ರೀಟ್ಮೆಂಟ್ ಬಗ್ಗೆ, ಅವರ ಕಾಯಿಲೆ ಬಗ್ಗೆ, ಅವರು ಹೇಗಿತ್ತು, ಅವರ ಅನುಭವ ನಮ್ಮ ಜೊತೆ, ಅದನ್ನೆಲ್ಲ ತಿಳ್ಕೊಳ್ಳೋಣ. ನಮಸ್ಕಾರ ಚಂದ್ರೇಶ್ ಸರ್.
ನಮಸ್ಕಾರ ಸರ್.
ಹೇಳಿ, ನಿಮ್ಗೆ ಏನೇನಾಗಿತ್ತು, ಏನೇನು ಯಾವಾಗಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ನಿಮ್ಗೆ ಹಾರ್ಟ್ ಪ್ರಾಬ್ಲಮ್?
ಅದೇ 2018ರಲ್ಲಿ ನನಗೆ ಸ್ಟಾರ್ಟ್ ಆಗಿದ್ದು. ಆಗ ಸ್ಟೆಂಟ್ ಹಾಕಿದ್ರು. ಸ್ಟೆಂಟ್ ಹಾಕಿದ್ಮೇಲೂ ನನಗೆ ಸಾಲ್ವ್ ಆಗಿಲ್ಲ.
ಹ್ಞೂ
ಸ್ವಲ್ಪ ಲೈಟಾಗಿ ಸ್ಟ್ರೈನ್ ಆಗ್ತಾಯಿತ್ತು ನಡೆದ್ರೆ.
ಹ್ಞೂ
ಆಮೇಲೆ ಇದು ಏನು ಟ್ರೆಡ್ಮಿಲ್ ಟೆಸ್ಟು TMT ಎಲ್ಲ ಮಾಡಿದೆ.
ಹ್ಞೂ
ಅದರಲ್ಲಿ ಏನು ಆ ಥರ ಕಂಡು ಬರಲಿಲ್ಲ.
ಹ್ಞೂ
ಆಮೇಲೆ ಸ್ಕ್ಯಾನಿಂಗ್ ಮಾಡಿದ್ವಿ. ಇಲ್ಲಿ ಸ್ಕ್ಯಾನಿಂಗ್ ಮಾಡಿದಾಗ ಸ್ವಲ್ಪ ಲೈಟಾಗಿ ಏನೋ ಹಿಂಭಾಗದಲ್ಲಿ ಬ್ಲಾಕ್ ಇದೆ ಅಂತ ಏನೋ ಹೇಳಿದ್ರು.
ಹ್ಞೂ ಗ್ಲೋಬಲ್ ಬ್ಲಡ್ ಫ್ಲೋ ಡೆಫಿಷಿಯನ್ಸಿ ಇತ್ತು ನಿಮಗೆ.
ಅದಾದಮೇಲೆ ಹಾಂ ಅಕ್ಲೇಷನ್ ತೊಗೊಂಡ್ಮೇಲೆ ಚೆನ್ನಾಗಾಯಿತು ನನಗೆ.
ಹ್ಞೂ ಓಕೆ.
ಚೆನ್ನಾಗಾಯಿತು, ಏನು ತೊಂದರೆ ಇಲ್ಲ. ಮತ್ತು ಇದಿತ್ತು, ಹೈಪರ್ ಟೆನ್ಷನ್ ಇತ್ತು.
ಹ್ಞೂ ನೀವು ಮಾತ್ರೆ ಅಲ್ಲಿ ಬರ್ಕೊಟ್ಟಿದ್ರ ನಿಮಗೆ ಮಾತ್ರೆ ತೊಗೊಳಕ್ಕೆ?
EECP ತೊಗೊಂಡ್ಮೇಲೆ ಯಾವುದಕ್ಕೆ?
ನಿಮ್ಮ ಹೈಪರ್ ಟೆನ್ಷನಿಗೆ ಬರ್ಕೊಟ್ಟಿದ್ರಾ?
ಹಾಂ, ಬರ್ಕೊಟ್ಟಿದ್ರು.
ಅದು ತೊಗೊಂಡಿದ್ರೂ ಸಹ ನಿಮಗೆ ಕಡಿಮೆ ಆಗಿರಲಿಲ್ಲ.
ಮೈಲ್ಡ್ ಕೊಟ್ಟಿದ್ರು ಮಾತ್ರೆ, ಮೈಲ್ಡ್ ಮಾತ್ರೆ ಕೊಟ್ಟಿದ್ರು.
ಓಕೆ ಓಕೆ
ಪ್ರಾಬ್ಲಮೇಟ್ XL 50 ಅಂದ್ಬಿಟ್ಟು.
ಓಕೆ.
ಅಲ್ಲಿಂದ ಬಂದಮೇಲೆ ಏನು ಅಷ್ಟಿರಲಿಲ್ಲ ನನಗೆ. ಆಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿ ಆಯಿತು ಹೈಪರ್ ಟೆನ್ಷನ್.
ಹ್ಞೂ ಓಕೆ
ಆಮೇಲೆ ಇಲ್ಲಿ ಬಂದಮೇಲೆ EECP ತೊಗೊಂಡ್ಮೇಲೆ ಇವತ್ತವರೆಗೂ ಹೈಪರ್ ಟೆನ್ಷನ್ ಪ್ರಾಬ್ಲಮ್ ಇಲ್ಲ.
ಓಕೆ
ಮತ್ತು ನನಗೆ ಇದು ಯೂರಿಕ್ ಆ್ಯಸಿಡ್ದು ಸ್ವಲ್ಪ ಚೆನ್ನಾಗಾಯಿತು.
ಓಕೆ. ಯಾಕೆಂದರೆ ಅದು ಮಿಲ್ಕಿ ಆ್ಯಕ್ಷನ್ ಆಗೋದ್ರಿಂದ EECP ನಿಮಗೆ ಪೂರ್ತಿಯಲ್ಲಿ ಇನ್ಫ್ಲೇಷನ್ ಡಿಫ್ಲೇಷನ್ ಮಾಡೋದ್ರಿಂದ ಯೂರಿಕ್ ಆ್ಯಸಿಡ್ಡು ಪ್ರಾಬ್ಲಮ್ ಸಹ ಸಾಲ್ವ್ ಆಗುತ್ತೆ.
ಈಗ ಸ್ವಲ್ಪ ಪ್ರೋಟೀನ್ ತೊಗೊಂಡ್ರೂ ಏನಾಗ್ತಾಯಿಲ್ಲ.
ಓಕೆ
ಮೊನ್ನೆ ನೋಡೋಣ ಅಂದ್ಬಿಟ್ಟು ಒಂದು ಸ್ಕೂಪ್ ಪ್ರೋಟೀನ್ ತೊಗೊಂಡೆ, ಏನೂ ತೊಂದರೆ ಆಗಿಲ್ಲ.
ಓಕೆ ಓಕೆ. ಸೊ ನಿಮಗೆ ಅಕಸ್ಮಾತ್ ನಿಮಗೇನಾದ್ರೂ ಈ ಥರ ಟ್ರೀಟ್ಮೆಂಟು ನಿಮ್ಮ ಸ್ಟಂಟ್ ಹಾಕ್ಸ್ಕೊಳ್ಳೋದಕ್ಕಿಂತ ಮುಂಚೆಲಿ ಸಿಕ್ಕಿದ್ರೆ ಏನು ಅನ್ನಿಸ್ತಾ ಇತ್ತು ನಿಮಗೆ?
ಸರ್, ಡೈಲಿ ಮೆಡಿಕೇಷನ್ನು ತೊಗೊಳೋದು ತಪ್ತಾಯಿತ್ತು.
ಓಕೆ.
ಮತ್ತು ಇನ್ನು ಲೈಫ್ ಸ್ಟೈಲ್ ಇನ್ನೂ ಚೆನ್ನಾಗಿರ್ತಾಯಿತ್ತು ಏನೋ. ಇವಾಗೂ ರಿಸ್ಟ್ರಿಕ್ಷನ್ಸ್ ಇದೆ, ಏನು ವೆಯ್ಟ್ ಎತ್ತಬಾರ್ದು, ಮತ್ತು ಫುಡ್ ರಿಸ್ಟ್ರಿಕ್ಷನ್ಸ್ ಇದೆ.
ಹ್ಞೂ ಹ್ಞೂ
ಅದಿಲ್ಲದೆ ಇರ್ಬೋದಾಯಿತು ಅನ್ನೋ ಅನ್ಸುತ್ತೆ ಅಷ್ಟೇ.
ಓಕೆ. ಸೊ ನಾನು ನಿಮ್ಗೆ ಯಾಕೆ ಕೇಳಿದೆ ಅಂತಂದರೆ, ಸ್ವಲ್ಪ ಜನಗಳು ಸಡನ್ನಾಗಿ ಹೇಳಿದ ತಕ್ಷಣ ಏನೋ ಬ್ಲಾಕ್ಸ್ ಇದೆ ಅಥವಾ ನಿಮಗೆ ಚೆಸ್ಟ್ ಪೇನ್ ಇದೆ ಅಂದ ತಕ್ಷಣಕ್ಕೆ ಹೋಗ್ಬಿಟ್ಟು ಸ್ಟಂಟು ಮತ್ತು ಬೈಪಾಸ್ ಮಾಡಿಸ್ಕೋತಾರೆ. ಸೊ ಇದನ್ನು ನಾವು ಯಾಕೆ ಫಸ್ಟ್ ಆಪ್ಷನ್ ಯಾಕೆ ಇದು ಮಾಡ್ತೀವಿ ಅಂತಂದರೆ, ಅದನ್ನು ಮಾಡಿಸಿದ್ದು ನಾವು ಫಸ್ಟು ECP ಏನಾದರೂ ತೊಗೊಂಡು ಡಿಟಾಕ್ಸ್ ಮಾಡ್ಕೊಂಡಿದ್ದರೆ ಆಗಿದ್ದರೆ ಇವೆರಡೂ ಸಹ ಉಳ್ಕೊಳ್ತಾ ಇತ್ತು.
ಹೌದು,
ಯಾವುದು ಸ್ಟಂಟ್ ಹಾಕ್ಸ್ಕೊಳ್ಳೋದು ಮತ್ತು ಬೈಪಾಸು.
ಬೈಪಾಸ್.
ನಿಮಗೆ ಅದು ಹುಷಾರಾಗಲಿಲ್ಲ ಅಂತಂದರೆ ಆಮೇಲೆ ಬೇಕಾದ್ರೆ ನೀವು ಮಾಡಿಸ್ಕೋಬೋದಾಗಿತ್ತು.
ಹೌದು
ಸೊ ಆದ್ದರಿಂದ ಅದು ಫಸ್ಟ್ ಆಪ್ಷನ್ ಆಗಿ ಎಲ್ಲರೂ ಇಟ್ಕೋಬೇಕು.
ಹೌದು
ಯಾಕೆ ಅಂತಂದರೆ ಇವೆರಡೂ ಸಹ ಕೊನೆಗೆ ನಿಮ್ಗೆ ಆಗಲಿಲ್ಲ, ನಮ್ಗೆ ಅದು ಹುಷಾರಾಗಲಿಲ್ಲ, ಕಿಲೇಷನಲ್ಲಿ ECP 100ಕ್ಕೆ 100% ನಾನು ಹೇಳ್ತಾ ಇದ್ದೀನಿ, ಅದು ಖಂಡಿತವಾಗ್ಲೂ ಆ ಥರ ಚಾನ್ಸಸ್ ಯಾವುದು ಇದುವರೆಗೂ ನಮಗೆ ಯಾವುದು ಕಂಡು ಬಂದಿಲ್ಲ.
ಸರ್. ಮತ್ತು ಇನ್ನೊಂದು, ಇದು ತುಂಬ ಜನಕ್ಕೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹೌದು ಹೌದು
ಈಗ ECP ಅಂದರೆ ಏನು ಅಂತಾರೆ.
ಹೌದು ಹೌದು.
ಈಗಿನ ಸಿಚುಯೇಷನಲ್ಲಿ, ಈಗಿನ ಲೈಫ್ ಸ್ಟೈಲಲ್ಲಿ, ಈಗಿನ ಫುಡ್ಡಲ್ಲಿ ಪ್ರತಿಯೊಬ್ಬರೂ ಮಾಡಿಕೊಂಡ್ರೆ ಒಳ್ಳೆಯದು.
ಓಕೆ.
ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ.
ನಿಮ್ಮ ECP ಮಾಡಿಸ್ಕೊಳ್ಳೋ ಅಂಥ ಟೈಮಲ್ಲಿ, ಆ ಪ್ರೊಸೀಜರಲ್ಲಿ ಏನಾದರೂ ನಿಮಗೆ ಡಿಫಿಕಲ್ಟೀಸ್ ಆಯಿತಾ? ಏನೋ ತೊಂದರೆ ಆಯಿತಾ?
ಇಲ್ಲ, ಏನು ತೊಂದರೆ ಏನಾಗಿಲ್ಲ, ಏನೂ ತೊಂದರೆ ಆಗಿಲ್ಲ.
ಏನೂ ಸಹ ನಿಮಗೇನು ನಿಮಗೆ ಹೇಗೆ ಅನ್ನಿಸ್ತಾ ಇತ್ತು ಆ ECP ತೊಗೊಂಡು ಮನೆಗೆ ಹೋದಾಗ? ನಿಮ್ಮ ಕ್ವಾಲಿಟಿ ಆಫ್ ಲೈಫು ಅಥವಾ ನೀವು ಓಡಾಡೋದೇ ಆಗಲಿ, ನೀವು ಇದು ಮಾಡೋದೇ ಆಗಲಿ, ನಿಮ್ಮ ಹೈಪರ್ ಟೆನ್ಷನ್ನು, ಅನ್ಕಂಟ್ರೋಲ್ಡ್ ಹೈಪರ್ ಟೆನ್ಷನ್ನು ಕಡಿಮೆ ಆಯಿತು, ಡಯಾಬಿಟೀಸ್ ಕಡಿಮೆ ಆಯಿತು.
ಡಯಾಬಿಟಿಸ್ಸು ಅಷ್ಟೇನು ನನಗೆ ಅದು ಕಂಡುಬಂದಿಲ್ಲ.
ನೋಡಿ.
ಆ ಟೈಮಲ್ಲಿ ಸ್ವಲ್ಪ ಕಮ್ಮಿ ಆಯಿತು.
ಓಕೆ, 1% HbA1c ನಾವು 35 ಸೆಷನ್ಸ್ ಆಫ್ ECP ತೊಗೊಂಡಾಗ 1% HbA1c ಕಡಿಮೆ ಆಗುತ್ತೆ.
ಹ್ಞೂ. ಓಕೆ
ಅಷ್ಟು ಬಿಟ್ಟರೆ ನಿಮ್ಮ ಒಂದು ಬೇರೆ ಇದು ಜಾಸ್ತಿ ಆಗೋದು ಅದೆಲ್ಲ ಅದರಲ್ಲಿ ಆಗಲ್ಲ.
ಓಕೆ
ಸೊ ನೀವು ಒಂದೊಂದು ಸತಿ ಈವನ್ ಇನ್ಸುಲಿನ್ ತೊಗೊಂಡಿರೋರು ಸಹ ಈ ಒಂದು ECP ತೊಗೊಂಡಾದಮೇಲೆ ಅದನ್ನು ಈ ಇನ್ಸುಲಿನ್ ಬಿಟ್ಬಿಟ್ಟು ಬಿಡಿಸ್ಬಿಟ್ಟಿದ್ದೀವಿ ನಾವೇನೋ. ಇನ್ಸುಲಿನ್ ಬಿಡಿಸಿ ಮಾತ್ರೆ ಟ್ಯಾಬ್ಲೆಟ್ಸಲ್ಲಿ ಏನು ತೊಗೊಳ್ತಾ ಇದ್ರು ಅದನ್ನು ಅರ್ಧ ಅರ್ಧ ಭಾಗ ಕಡಿಮೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊತಾ ಮಾಡ್ಕೊತಾ ಝೀರೋಗೆ ಬಂದಿರೋರು ಇದ್ದಾರೆ.
ಓಕೆ
ಸೊ ನೀವು ನಮ್ಮ ಊಟದಲ್ಲಿ ನಮ್ಮ ದೈನಂದಿನ ಕೆಲಸಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡ್ಕೊಳ್ತಾ ಹೋದರೆ, ಮಿತವಾಗಿ ಊಟ ಮಾಡ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ಡಯಾಬಿಟಿಸನ್ನು ಸಹ ಕಡಿಮೆ ಮಾಡ್ಬೋದು.
ಓಕೆ.
ಓಕೆ, ನಿಮ್ಮ ಒಟ್ಟಾರೆ ಈ ಒಂದು ನೀವು ಒಂದು ಮಾತು ಹೇಳಿದ್ರಿ, ಭಾಳ ಖುಷಿ ಆಯಿತು ನಿಮಗೆ. ಈ ಒಂದು ECP ಅಂತನ್ನೋದು ಸಂಜೀವಿನಿ ಸರ್, ಒಂದು ನೀವು ಪ್ರೊಸೀಜರ್ ಮಾಡ್ಬೇಕಾದ್ರೆ ಹೇಳಿದ್ರಲ್ವಾ, ಇದು ಯಾಕೆಂದರೆ ಯಾವುದೇ ತೊಂದರೆ ಇಲ್ಲ, ಅಡ್ಡ ಪರಿಣಾಮಗಳಿಲ್ಲ, ಏನೂ ಇಲ್ದಲೇ ಒಂಥರ ಸಂಜೀವಿನಿ ಇದ್ದಂಗೆ ಸರ್ ಅಂತ.
ಸಂಜೆ. ಹಾಂ, ಹೌದೌದು.
ಅದೇ ಮಾತನ್ನು ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಯಾಕೆಂದರೆ ನೀವು ಹೇಳಿರೋ ಒಂದು ಮಾತು ಅಷ್ಟು ಖುಷಿ ಆಯಿತು ನನಗೆ.
ಓಕೆ.
ಯಾಕೆಂದರೆ ನಿಮ್ಮಂಥ ಅನುಭವ ಪಟ್ಕೊಂಡಿರೋರು ಬೇರೆ ಜನಗಳಿಗೆ ಹೇಳಿದರೆ ಅಟ್ಲೀಸ್ಟ್ ಅವ್ರಿಗೆ ಬಿಟ್ಟಿದ್ದು, ಯಾವುದೋ ಡಿಸಿಷನ್ ತೊಗೊಳ್ಳೋದು ಪೇಷಂಟಿಗೆ ಬಿಟ್ಟಿದ್ದು. ಆದ್ರೂ ಸಹ ನಿಮ್ಮಿಂದ ಒಂದು ಇನ್ಫಾರ್ಮೇಷನ್ಸ್ ಹೋಗುತ್ತೆ.
ಸರ್, ಇದು ಪ್ರಾಬ್ಲಮ್ ಇಲ್ದಿರೋರಿಗೆ ನೀವು EECP ಮಾಡಿದ್ರೆ ಅದೇನು ಅನಿಸಲ್ಲ.
ಹೌದು
ಪ್ರಾಬ್ಲಮ್ ಇರೋರಿಗೆ EECP ಮಾಡಿ ಅದರಿಂದ ಆಚೆ ಬರ್ತಾರಲ್ಲ, ಆವಾಗ ಅದು ಖುಷಿ ಆಗುತ್ತೆ.
ಹೌದು. ನೀವು ತೊಗೊಳ್ತಾ ಇರಬೇಕಾದ್ರೆ ಗೋಪಾಲ್ ಅಂತ ಒಬ್ಬರು ತಮಿಳ್ನಾಡಿನವ್ರು ಬರ್ತಾಯಿದ್ರು. ಅವ್ರಿಗೆ ಬೈಪಾಸ್ ಮಾಡಬೇಕು ಅಂತೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದು. ಅವ್ರು ಬರಬೇಕಾದ್ರೆ ಹತ್ತಿ ಸ್ಟೆಪ್ಸ್ ಹತ್ತಿ ಬರೋದು ಕಷ್ಟ ಆಗಿತ್ತು. ಈಗ ಅವರು ಒಂದು ವಾರದ ಇಂಚೆ ಬಂದರು, ಎಷ್ಟು ಚೆನ್ನಾಗಿದ್ದಾರೆ ಅಂತ ನಾನು ಅವ್ರನ್ನ ರೇಗಿಸ್ತಾ ಇದ್ದೆ, ನೀವು ಇನ್ನೊಂದು ಮದುವೆ ಮಾಡ್ಕೊಂಬಿಡಿ ಅಂತ.
ಹ್ಞೂ ಹ್ಞೂ ಓಕೆ.
ಒಂದು 60-62 ವರ್ಷ ಅಲ್ಲ, ಇದು ಫ್ಯಾಕ್ಟ್ ಇದು.
ಹ್ಞೂ
ಯಾಕೆಂದರೆ ಅದನ್ನು ಅನುಭವಿಸೋರಿಗೆ ಮಾತ್ರ ಅದ್ರ ಬಗ್ಗೆ ಏನಂತ ಗೊತ್ತಿರುತ್ತೆ, ಜನಗಳಿಗೆ ಗೊತ್ತಿರಲ್ಲ. ನಾವೇನೋ ಹೋಗಿ ಸಣ್ಣ ಸಣ್ಣದಕ್ಕೆಲ್ಲ ಬೈಪಾಸ್ ಮಾಡಿಸ್ಕೊಳ್ಳೋದು, ಸಣ್ಣ ಸಣ್ಣದಕ್ಕೆಲ್ಲ
ಸ್ಟೆಂಟ್ ಹಾಕ್ಸ್ಕೊ.
ಸ್ಟಂಟ್ ಹಾಕ್ಸ್ಕೊಳ್ಳೋದು, ಇವೆಲ್ಲ ಮಾಡೋದ್ರಿಂದ ನಮಗೆ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ಲಸ್ ಮೆಡಿಸಿನ್ಸ್ಗಳು ನಮಗೆ ಇನ್ನೂ ಸಹ ಜಾಸ್ತಿ ಆಗ, ಬ್ಲಡ್ ಥಿನ್ನರ್ಸು ಅದು ಇದು ಎಲ್ಲದೂ ಸಹ ಇದಾಗುತ್ತೆ. ಸೊ ನಿಮ್ಮ ಒಟ್ಟಾರೆ ಈ ಒಂದು ಅನುಭವದ ಪ್ರಕಾರ ನೀವು ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್, ನಾನು ಈ ECP treatment ತೊಗೊಂಡ್ಮೇಲೆ ಇಲ್ಲಿಗೆ ಬಂದಮೇಲೆ ಹೇಳ್ಬೇಕಂದ್ರೆ ಎಲ್ಲ ಮೆಡಿಸಿನ್ಸ್ ನಾನು ಯಾವುದೂ ತೊಗೊಳ್ತಾಯಿಲ್ಲ. ಬ್ಲಡ್ ಥಿನ್ನರ್ ಒಂದು ಬಿಟ್ಟು ಇನ್ಯಾವುದೂ ತೊಗೊಳ್ತಾಯಿಲ್ಲ.
ಓಕೆ, ಜನರಿಗೆ ಏನು ಸಂದೇಶ ಹೇಳ್ತೀರಾ?
ಅದು ಹೇಳ್ದೆ ಸರ್, ಪ್ರತಿಯೊಬ್ಬರು ಇದು ಮಾಡಿಸ್ಕೊಂಡ್ರೆ ಒಳ್ಳೆಯದು.
ಓಕೆ,
ಯಾಕಂದರೆ ಈಗಿನ ಲೈಫ್ ಸ್ಟೈಲಲ್ಲಿ ಇದು ಬ್ಲಾಕ್ ಆಗೋದು ಗೊತ್ತಾಗಲ್ಲ. ಅಪ್ ಟು 70%, 75%ವರೆಗೂ ಯಾರಿಗೂ ಗೊತ್ತಾಗಲ್ಲ. ಕೆಲವರು ಲೈಫ್ ಸ್ಟೈಲ್ ಹೆಂಗೆ ಅಂದರೆ ಸುಮ್ಮನೆ ಕುತ್ಕೊಂಡು ಜಾಗದಲ್ಲೇ ಕುತ್ಕೊಂಡಿರ್ತಾರೆ, ಆ್ಯಕ್ಟಿವಿಟೀಸ್ ಇರೋಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಬ್ಲಾಕ್ ಆಗೋದು ಗೊತ್ತಾಗಲ್ಲ, ಸಡನ್ನಾಗಿ ಅಟ್ಯಾಕ್ ಆಗಿಬಿಡುತ್ತೆ.
ಸೆಡೆಂಟ್ರಿ ಲೈಫ್ ಇದೆ.
ಸ್ವಲ್ಪ ಲೈಫ್ ಸ್ಟೈಲ್ ಚೆನ್ನಾಗಿ ಸ್ಪೋರ್ಟ್ಸಲ್ಲಿರೋರಿಗೆ ಗೊತ್ತಾಗುತ್ತೆ.
ಹೌದು, ನೀವು ಜಿಮ್ಮು ಎಲ್ಲ ಮಾಡ್ತೀರಲ್ಲ?
ಹಾಂ, ಮಾಡ್ತೀನಿ.
ಓಕೆ. ಸೊ ನಾವು ಇದನ್ನು ಪ್ರಿವೆಂಟಿವ್ ಕಾರ್ಡಿಯಾಲಜಿ ಅಂತ ನಾವು ಯಾತಕ್ಕೆ ಕರಿತೀವಿ ಇದನ್ನು ಅಂತಂದರೆ, ಸೊ ಮುಂದೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಇದು ನಿಮಗೆ ಫಿಸಿಯಾಲಜಿಕಲಿ ವರ್ಕ್ ಮಾಡೋದ್ರಿಂದ, ಆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದ್ರಿಂದ ಆಲ್ ಓವರ್ the body ಬೇರೆ ಬೇರೆ ಸಣ್ಣ ಪುಟ್ಟ ಕಾಯಿಲೆಗಳು ಈಗ ಸ್ಟಾರ್ಟ್ ಆಗಿರುವಂಥವು ಸಹ ಕಡಿಮೆ ಆಗ್ತಾ ಹೋಗ್ತವೆ, ಸರ್ಕ್ಯುಲೇಷನ್ಸ್ ಇಂಪ್ರೂವ್ ಆಗೋದ್ರಿಂದ.
ಓಕೆ,
ಆಮೇಲೆ ನೀವು ನಿಮ್ಮ ದೈನಂದಿನ ಕೆಲಸಗಳಲ್ಲಿ ಬಹಳ ಉತ್ಸುಕರಾಗ್ತೀರ ಅಲ್ವಾ?
ಹೌದು.
ಸೊ ಇದು ಅತಿ ಕಡಿಮೆಯಲ್ಲಿ ನಿಮಗೆ ಆಗುತ್ತೋ ಬಿಡುತ್ತೋ, ಮುಂದೆ ನಾವು ಅದು ಬಂದಿದೆಯೋ ಬಿಡುತ್ತೋ, ನಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೋ ಅಥವಾ ನಮ್ಮ ಬ್ಲಾಕ್ಸ್ ಇಷ್ಟ ಆಗಿದೆಯೋ ಅಷ್ಟಾಗಿದೆಯೋ ಅಂತ ತಿಳ್ಕೊಳೋದಕ್ಕಿಂತ ಮುಂಚೆಲೇ ಇದನ್ನು ಪ್ರಿವೆಂಟಿವ್ ಕಾರ್ಡಿಯಾಲಜಿ, ಇದರಿಂದಲೂ ಸಹ ಯಾರಿಗೂ ಸಹ ಏನೂ ತೊಂದರೆ ಆಗಲ್ಲ. ಓಕೆ, ಸೊ ನೀವು ಇಷ್ಟೆಲ್ಲ ನಮ್ಮ ಜೊತೆ ನಿಮ್ಮ ಅನುಭವವನ್ನು ಹೇಳ್ಕೊಂಡ್ರಿ, ಧನ್ಯವಾದಗಳು. ನಮಸ್ಕಾರ.
Thank you sir.